ನಮಸ್ಕಾರ, Vara Nandish YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸಹೋದರಿ ಪಲ್ಲವಿ ಭಟ್ ಮಾಡುವ ನಮಸ್ಕಾರಗಳು. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಶೇಷ ವ್ಯಕ್ತಿ ಸಾಧಕರು ಯಾರೆಂದು ನೋಡಿಕೊಂಡು ಬರೋಣ. ಭಾಷೆ ಎನ್ನುವುದು ಕೇವಲ ಸಂವಹನದ ಮಾಧ್ಯಮವಲ್ಲ, ಅದು ಒಂದು ಜನಾಂಗದ ಆತ್ಮ, ಇತಿಹಾಸ ಮತ್ತು ಗುರುತು. ಈ ಮಾತನ್ನು ಅಕ್ಷರಶಃ ಪಾಲಿಸುತ್ತಾ ಕೇರಳದ ಗಡಿ ಜಿಲ್ಲೆ ಕಾಸರಗೋಡಿನಲ್ಲಿ ಕನ್ನಡದ ದೀಪವನ್ನು ಆರದಂತೆ ಬೆಳಗುತ್ತಿರುವ ಅತ್ಯಂತ ಪ್ರಾಮುಖ್ಯತೆ ಪಡೆದ ವ್ಯಕ್ತಿ ಅಂದರೆ ಡಾಕ್ಟರ್ ವಾಮನ್ ರಾವ್ ಬೇಕಲ್ ಅವರು. ಇಂದು ನಾವು ಕಾಸರಗೋಡಿನ ಕನ್ನಡದ ಕಲಿ ಎಂದೇ ಖ್ಯಾತರಾದ ಇವರ ಸಾಧನೆಗಳ ಬಗ್ಗೆ ತಿಳಿಯೋಣ. ನಾವು ಮೊದಲನೆಯದಾಗಿ ಹೇಳಬೇಕೆಂದರೆ ಕನ್ನಡದ ಬೇರುಗಳ ರಕ್ಷಣೆ. ಬನ್ನಿ ಹಾಗಾದರೆ ನೋಡೋಣ. ಕಾಸರಗೋಡಿನಲ್ಲಿ ಕನ್ನಡ ಭಾಷೆ ಹಲವು ಸವಾಲುಗಳನ್ನು ಎದುರಿಸುತ್ತಿರುವ ಈ ಹೊತ್ತಿನಲ್ಲಿ ಸಾಹಿತ್ಯ, ಶಿಕ್ಷಣ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ಕನ್ನಡದ ಬೇರುಗಳನ್ನು ಗಟ್ಟಿಗೊಳಿಸುತ್ತಿದ್ದಾರೆ ಡಾಕ್ಟರ್ ಬೇಕಲ್ ಅವರು. ಯುವಜನರಲ್ಲಿ ಕನ್ನಡದ ಬಗ್ಗೆ ಆಸಕ್ತಿ ಮೂಡಿಸುವುದು ಮತ್ತು ಹಿರಿಯರ ಅನುಭವದ ಕೊಂಡಿಯನ್ನು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವುದು ಇವರ ಜೀವನದ ಮುಖ್ಯ ಉದ್ದೇಶವಾಗಿದೆ. ಬೇಕಲ್ ಅವರ ಬಗ್ಗೆ, ಸಂಘಟನೆಯ ಬಗ್ಗೆ, ಸಂಘಟನೆಯ ಮತ್ತು ಕನ್ನಡ ಭವನ ಇವರು ಕೇವಲ ಲೇಖನ ಅಥವಾ ಭಾಷಣಗಳಿಗೆ ಸೀಮಿತವಾದವರಲ್ಲ. ಸಾಹಿತ್ಯ ಸಮ್ಮೇಳನಗಳು, ಕವಿಗೋಷ್ಠಿಗಳು ಮತ್ತು ಭಾಷಾ ಕಾರ್ಯಾಗಾರಗಳ ಮೂಲಕ ನಿರಂತರವಾಗಿ ನೆಲಮಟ್ಟದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇವರ ಅವಿರತ ಪ್ರಯತ್ನದ ಫಲವಾಗಿ ಕಾಸರಗೋಡಿನಲ್ಲಿ ಇಂದು ಕನ್ನಡ ಭವನ ಹೆಮ್ಮೆಯಿಂದ ತಲೆ ಎತ್ತಿದೆ. ಇಲ್ಲಿ ಸುಮಾರು 20,000ಕ್ಕೂ ಹೆಚ್ಚು ಪುಸ್ತಕಗಳಿರುವ ಸುಸಜ್ಜಿತ ಗ್ರಂಥಾಲಯ ಹಾಗೂ ಉಚಿತ ಸಾರ್ವಜನಿಕ ವಾಚನಾಲಯವೂ ಲೋಕಾರ್ಪಣೆಯಾಗುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ. ಇನ್ನು ನಾವು ಸಾಹಿತ್ಯಿಕ ಶ್ರೀಮಂತಿಕೆ ನೋಡುತ್ತಾ ಹೋದರೆ ಡಾಕ್ಟರ್ ವಾಮನ್ ರಾವ್ ಬೇಕಲ್ ಅವರ ಬರಹಗಳಲ್ಲಿ ಕಾಸರಗೋಡಿನ ಜನಜೀವನ, ತುಳುನಾಡು ಮತ್ತು ಕನ್ನಡದ ಸಂಸ್ಕೃತಿಯ ಸೂಕ್ಷ್ಮ ಚಿತ್ರಣವಿದೆ. ಇವರ ಸರಳ ಶೈಲಿಯ ಆಳವಾದ ವಿಚಾರಗಳು ಕನ್ನಡ ಸಾಹಿತ್ಯವನ್ನು ಸಾಮಾನ್ಯ ಜನರ ದೈನಂದಿನ ಬದುಕಿನ ಭಾಗವನ್ನಾಗಿಸಿದೆ. ಇವರು ನೀಡುವ ಕನ್ನಡ ಪಯಸ್ವಿನಿ ಪ್ರಶಸ್ತಿ ಇಂದು ನಾಡಿನಾದ್ಯಂತ ಅಪಾರ ಹೆಸರು ಮಾಡಿದೆ. ಬೇಕಲ್ ಅವರ ಒಂದು ಆದರ್ಶ ದಂಪತಿಗಳ ಸೇವೆ ನೋಡುತ್ತಾ ಹೋಗೋಣ. ಬೇಕಲ್ ಅವರ ಮಹತ್ತರ ಕಾಯಕದಲ್ಲಿ ಅವರಿಗೆ ಬೆನ್ನೆಲುಬಾಗಿ ನಿಂತವರು ಅವರ ಪತ್ನಿ ಶ್ರೀಮತಿ ಸಂಧ್ಯಾರಾಣಿ ಟೀಚರ್. ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಿಗೆ ಕನ್ನಡದ ಬಗ್ಗೆ ಪ್ರೀತಿ ಮೂಡಿಸುವುದರಲ್ಲಿ ಇವರ ಪಾತ್ರವೂ ಶ್ಲಾಘನೀಯ.
ಭಾಷೆ ಉಳಿದರೆ ಮಾತ್ರ ಸಂಸ್ಕೃತಿ ಉಳಿಯುತ್ತದೆ ಎಂಬ ಮಂತ್ರವನ್ನು ಈ ದಂಪತಿಗಳು ಇಂದು ನಿಜವಾಗಿಸುತ್ತಿದ್ದಾರೆ. ಬೇಕಲ್ ಅವರ ಕುಟುಂಬ ಗಡಿಯಾಚೆಗೂ ಕನ್ನಡದ ಕಂಪು ಪಸರಿಸುತ್ತಿರುವ ಡಾಕ್ಟರ್ ವಾಮನ್ ರಾವ್ ಬೇಕಲ್ ಅವರ ಕಾರ್ಯ ಕನ್ನಡಿಗರಿಗೆಲ್ಲರಿಗೂ ಪ್ರೇರಣೆಯಾಗಿದೆ. ಇದೇ ಹೇಳುತ್ತಾ ಇವರ ಸಾಮಾಜಿಕ ಸೇವೆ ನಿರಂತರವಾಗಿ ನಡೆಯಲಿ ಎಂಬುದೇ ಆಶಯ ಆಗಿದೆ. ಸಮಾಜದಲ್ಲಿ ಸಾಧನೆ ಮಾಡಿದ ಸಾಧಕರ ಬಗ್ಗೆ, ಸಾಧನೆಯ ಬಗ್ಗೆ ಧ್ವನಿ ಕೊಡಬೇಕೆ? ಹಾಗಾದರೆ ಸಂಪರ್ಕ ಮಾಡಬೇಕಾದ Vara Nandish ಯೂಟ್ಯೂಬ್ ಚಾನಲ್ ಅವರ ವಾಟ್ಸಪ್ ನಂಬರ್ 9019031850. ಮಾಹಿತಿಗಾಗಿ ಸಂಪರ್ಕಿಸಬಹುದು. ಧನ್ಯವಾದಗಳು ಎಲ್ಲರಿಗೂ.